Hi hello friends, welcome to Poornima Kannada blog channel. ನಾನು ನಿಮಗೆ ಮುಂಚೆನೇ ಹೇಳಿದ್ದೆ ಅಲ್ವಾ, ಮನೆ ಹುಡುಕ್ತಾ ಇದ್ದೀವಿ, ಮನೆ ಶಿಫ್ಟ್ ಮಾಡ್ತೀವಿ ಇನ್ನೊಂದು ಸ್ವಲ್ಪ ದಿವಸ ಅಂದ್ಬಿಟ್ಟು. ಸೊ ಇದು ನನ್ನ ಮನೆ ಶಿಫ್ಟಿಂಗ್ ವಿಡಿಯೋ. ನಾವು ಬಂದು ಪೂಜೆ ಎಲ್ಲ ಮುಗಿಸಿ ಹಾಲೆಲ್ಲ ಉಕ್ಸಿದ್ವಿ. ಸೊ ನೋಡ್ತಾ ಇರ್ಬೋದು ನೀವು, ನಮ್ಮದು ಇದು ಮನೆ ಹಾಲು ಉಕ್ಕಿಸ್ತಾ ಇರೋದು. ನಾವು ಯಾವ ದಿವಸ ಹಾಲು ಉಕ್ಕಿಸ್ತೇವೆ ಅಂತ ಅಂದರೆ ಗುರುವಾರ ಏಕಾದಶಿ ದಿವಸ.
ಆ ಚೇರ್ ಈ ಕಡೆ ಕೆಳಗೆ.
ಅದಕ್ಕಾಗಿ ನಾವು ರಾಯರ ಫೋಟೋಗೆ ಏನೂ ಮಾಡಿಸಿಲ್ಲ ಹೂವನ್ನ, ಏಕೆಂದರೆ ಅವತ್ತು ನಾನು ಕೂಡ ಉಪವಾಸದಲ್ಲಿದ್ದೆ. ರಾಯರಿಗೆ ಮಾತ್ರ ಬರೀ ನೀರಿಟ್ಬಿಟ್ಟು ತುಳಸಿ ಇಟ್ಟಿದ್ದೆ. ಹಾಗಾಗಿ ರಾಯರಿಗೆ ನಾನು ಏನೂ ಹೂ ಗೀವು ಏನೂ ಮಾಡಿಸಿರ್ಲಿಲ್ಲ. ನೀವು ಆಮೇಲೆ ಏನೇನೋ ಕಮೆಂಟ್ ಮಾಡಬೇಡಿ, ಏನಕ್ಕೆ ರಾಯರ ಫೋಟೋಗೆ ಹೂ ಮಾಡಿಸಿಲ್ಲ ಹಾಗಾಗಿ ಹಿಂಗೆ ಅಂತ. ನಾನು ಅವತ್ತು ರಾಯರದ್ದು ಏಕಾದಶಿ ಇತ್ತಲ್ವ, ಹಾಗಾಗಿ ನಾವು ಏಕಾದಶಿ ದಿವಸನೇ ಮನೆಗೆ ಬಂದು ಒಳ್ಳೆ ದಿವಸ ಬರ್ಬೋದು ಅಂತ ಹೇಳಿದರು. ನಾವು ಪೂಜಾರನ್ನು ಕೇಳಿದ್ದು, ಇಂಥ ಟೈಮ್ ಒಳಗಡೆ ಹಾಲು ಉಕ್ಕಿಸಿ ಅಂತ ಹೇಳಿದರು. ನಾವು 9 ಗಂಟೆ ಒಳಗಡೆ ಹಾಲು ಉಕ್ಕಿಸ್ಬೋದು, ಏನು ಪ್ರಾಬ್ಲಮ್ ಇಲ್ಲ ಅಂತ ಅಂದರು. ಸೊ ನಾವು ಆಲ್ಮೋಸ್ಟ್ ಬೇಗನೆ ಉಕ್ಕಿಸ್ತು. ಇನ್ನೂ ಅದೆಲ್ಲ ಆದಮೇಲೆ ನಾವು ಹಾಲೆಲ್ಲ ಉಕ್ಕಿಸಿ ಆದಮೇಲೆ ಹಳೆ ಮನೆಗೆ ಹೋದೋ. ಮನೆ ಶಿಫ್ಟಿಂಗ್ ಎಲ್ಲ ಆಲ್ರೆಡಿ, ಮನೆ ಸಾಮಾನ್ದು ಪ್ಯಾಕಿಂಗ್ ಎಲ್ಲ ಆಲ್ರೆಡಿ ಆಲ್ಮೋಸ್ಟ್ ಎಲ್ಲ ಮುಗ್ದಿತ್ತು. ಇನ್ನೊಂದು ಸ್ವಲ್ಪ ಬ್ಯಾಲೆನ್ಸ್ ಇತ್ತು, ಅದನ್ನೆಲ್ಲ ನಾವು ಮಾಡ್ತಾಯಿದ್ದೋ. ನನ್ನ ಮಗಳಂತೂ ಸೀರೆ ಉಟ್ಕೊಳ್ಳೋದ್ರಲ್ಲಿ ಫುಲ್ ಬ್ಯುಸಿ ಇದ್ಲು. ಯಾವ್ಯಾವ ಟೈಪಲ್ಲಿ ನಾನು ಹಾಕೋಬೋದು ಅಂತ ಅಂದ್ಬಿಟ್ಟು ಎಲ್ಲ ಚೆಕ್ ಮಾಡ್ತಾಯಿದ್ಲು. ಸೊ ಅದೆಲ್ಲ ಆದಮೇಲೆ ನಾನು ನಮ್ಮ ಅತ್ತೆ ಸ್ವಲ್ಪ ಪ್ಯಾಕಿಂಗ್ ಎಲ್ಲ ಮಾಡ್ತಾಯಿದ್ದು. ನಮ್ಮ ಅತ್ತೆನೂ ಕೂಡ ನನಗೆ ಹೆಲ್ಪ್ ಮಾಡಿದರು, ಎಲ್ಲ ನೋಡಿಕೊಂಡು ಮಾಡ್ತಾಯಿದ್ದು. ಅದಾದಮೇಲೆ ಸ್ವಲ್ಪ ನನ್ನ ಮಗಳು ಕೂಡ ಅದಾದಮೇಲೆ ಸೀರೆ ಎಲ್ಲ ಉಟ್ಟು ಅವಳಿಗೆ ಸಾಕಾದಮೇಲೆ ಸ್ವಲ್ಪ ಹೆಲ್ಪಿಂಗ್ ಕೂಡ ಮಾಡೋಕೆ ಬಂದು ಬೆಡ್ ಮೇಲಿರೋ ಬೆಡ್ಶೀಟ್ ಎಲ್ಲ ಹತ್ಬಿಟ್ಟು ತೆಗೆದ್ಬಿಟ್ಟು ಕೊಟ್ಟಳು. ಸ್ವಲ್ಪ ಒದ್ರಿ ಅವ್ರ ಅಜ್ಜಿ ಜೊತೆ ಆಟ ಆಡಿಕೊಂಡು ನೋಡ್ತಾ ಇರ್ಬೋದು ನೀವು. ಇದೆಲ್ಲ ಪ್ಯಾಕಿಂಗ್ ಅಂತೂ ಪಾಪ ನಮ್ಮ ಅತ್ತೆ ಇರೋ ಹೊತ್ತಿಗೆ ನನಗೆ ಸ್ವಲ್ಪ ಹೆಲ್ಪಿಂಗ್ ಆಯಿತು. ಯಾಕೆಂದರೆ ಅವರು ಇಲ್ಲ ಅಂದಿದ್ರೆ ನಾನು ಒಬ್ಬಳಿಗೆ ಮಾಡೋಕ್ಕೆ ತುಂಬ ಕಷ್ಟ ಆಗಿರೋದು. ಆದಮೇಲೆ ಈವ್ನಿಂಗ್ ಅಷ್ಟೊತ್ತಿಗೆ ಅವರು ಮನೆ ಶಿಫ್ಟಿಂಗ್ ಮಾಡೋಕ್ಕೆ ಹೇಳಿದ್ವಲ್ಲ, ಅಣ್ಣರು ವ್ಯಾನ್ ತಗೊಬಿಟ್ಟು ಬಂದಿದ್ದರು. ಸೊ ಗಾಡಿಗೆಲ್ಲ ದೊಡ್ಡ ದೊಡ್ಡ ಐಟಮ್ಸ್ ಹಾಕೋಬಿಡೋಣ ಮುಂಚೆ, ಆಮೇಲೆ ಚಿಕ್ಕ ಐಟಮ್ಸ್ ಹಾಕೊಳ್ಳೋಣ ಅಂತ ಅಂದ್ಬಿಟ್ಟು ತೊಗೊಂಡು ಹೋಗ್ತಾಯಿದ್ರು. ಅಲ್ಲಿ ಜಾಗ ಬೇರೆ ಸ್ವಲ್ಪ ಚಿಕ್ಕದಾಗಿತ್ತು, ದೊಡ್ಡ ಮನೆ ಅಂದ್ಬಿಟ್ಟು ಎಲ್ಲ ದೊಡ್ಡ ದೊಡ್ಡ ತೊಗೊಂಡು ಇವಾಗ ಇಲ್ಲಿ ಶಿಫ್ಟಿಂಗ್ ಮಾಡೋಕ್ಕೆ ಯೋಚನೆ ಆಗಿಬಿಟ್ಟಿದೆ. ಯಾಕೆಂದರೆ ನಾವಿವಾಗ ಮಾಡಿರೋಂಥ ಮನೆ ಬಂದುಬಿಟ್ಟು ಇವಾಗ ಇದ್ದೀವಲ್ಲ ನಾವು, ಅದಕ್ಕಿಂತ ತುಂಬ ಚಿಕ್ಕದು. ಬೆಡ್ರೂಮ್ ಸ್ವಲ್ಪ ದೊಡ್ಡದಾಗಿದೆ, ಬಟ್ ಹಾಲ್ ಬಂದ್ಬಿಟ್ಟು ತುಂಬ ಚಿಕ್ಕದು. ತುಂಬ ಅಷ್ಟು ಕಂಫರ್ಟಬಲ್ ಅನಿಸಲ್ಲ. ಯಾಕಪ್ಪ ಅಂದರೆ ನಮಗೆ ಅವ್ರ ಓನರ್ ಅರ್ಜೆಂಟ್ ಮಾಡಿದ್ರಿಂದ ನಮಗೆ ಅರ್ಜೆಂಟಾಗಿ ಮನೆ ಯಾವುದು ಸಿಗಲಿಲ್ಲ. ಅದಲ್ದೇ ಒಂದು ತಿಂಗಳು ಇವಾಗ ಸ್ವಲ್ಪ 15 ಡೇಸ್ ಟೈಮ್ ಕೊಟ್ಟಿರೋದಕ್ಕೆ ಅವರು ಒಂದು ತಿಂಗಳು ನಾನು ಬಾಡಿಗೆ ಇಟ್ಕೊಂಡೇ ಕೊಡೋದು ಅಂತ ಅಂದ್ಬಿಟ್ಟಿದ್ರು. ಸೊ ಇನ್ನೂ 1ನೇ ತಾರೀಕು ಮೇಲ್ ಮಾಡಿದರೆ ಇನ್ನೂ ಮತ್ತೆ ನಾವು 2 ತಿಂಗಳು ಬಾಡಿಗೆ ಇಟ್ಕೋತೀವಿ ಅಂತ ಅಂದ್ಬಿಟ್ಟು ಹೇಳಿದರು ಓನರು. ಹಾಗಾಗಿ ನಾವು ಅರ್ಜೆಂಟಲ್ಲಿ ಮನೆ ಹುಡುಕ್ಬೇಕಾಯ್ತು. ಇನ್ನೂ ಲೇಟ್ ಮಾಡಿದರೆ ಬೇರೆ ಸಿಗ್ತಾನೂ ಇರಲಿಲ್ಲ. ನಾವಿರೋ ಏರಿಯಾದಲ್ಲಿ ನಮ್ಮ ಋತು ಸ್ಕೂಲಿಗೆ ಮತ್ತು ನಮ್ಮ ಯಜಮಾನ್ರು ಆಫೀಸಿಗೆಲ್ಲ ಹತ್ರ ಆಗಬೇಕು. ಹಾಗಾಗಿ ಈ ಮನೆಯೇ ತೆಗಿ ತೊಗೊಂಡು ಪರವಾಗಿಲ್ಲ, ಸ್ವಲ್ಪ ದಿವಸ ಅಡ್ಜಸ್ಟ್ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ನಾವಿಲ್ಲಿ ಬಂದ ದಿವಸನೇ ಇಲ್ಲಿ ಯಾವುದು ಹೆಣ್ಣು ದೇವ್ರದ್ದು ಮೆರವಣಿಗೆಯನ್ನು ತೊಗೊಂಡು ಬರ್ತಾಯಿದ್ರು, ಊರು ದೇವರು ಅನಿಸುತ್ತೆ, ಬಂದು ತೊಗೊಂಡು ಬಂದಿದ್ರು. ನಾವು ಬಂದಿದ್ದಲ್ವ ಅವತ್ತು ಈವ್ನಿಂಗೆ ಇಲ್ಲಿ ಮೆರವಣಿಗೆ ಎಲ್ಲ ತೊಗೊಂಡು ಬಂದರು. ಒಂಥರ ಗುಡ್ ಪಾಸಿಟಿವಿಟಿ ವೈಬ್ಸು ನಮಗೆ ಫೀಲ್ ಆಯಿತು. ಬಂದ ದಿವಸನೇ ಈ ಥರ ದೇವ್ರದ್ದೆಲ್ಲ ಬತ್ತಲ್ಲ, ದರ್ಶನ ಆಯ್ತಲ್ಲ ಅಂತ ಸ್ವಲ್ಪ ಖುಷಿನೂ ಕೂಡ ಆಯಿತು. ಅದಾದ ಮಾರನೇ ಬೆಳಗ್ಗೆ ಇಲ್ಲೇ ನಾವು ಎಲ್ಲ ಇಲ್ಲೇ ಉಳ್ಕೊಂಡು ಬೆಳಗ್ಗೆ ನೋಡಿದರೆ ಎದ್ದು ಸಖತ್ತು ಮಳೆ. ನಾವು ಶಿಫ್ಟಿಂಗ್ ಮಾಡಬೇಕಾದ್ರೂ ಅಷ್ಟೇ ಮಳೆಯೂ ಕೂಡ ತುಂಬಾ ಇತ್ತು. ಬಟ್ ನಾವು ಸ್ವಲ್ಪ ಗ್ಯಾಪ್ ಕೊಟ್ಟಿದ್ದ ತಕ್ಷಣ ಮನೆಯಲ್ಲೇ ಶಿಫ್ಟಿಂಗ್ ಮಾಡಿಕೊಂಡು ಅದೆಲ್ಲ ಆದಮೇಲೆ ಸ್ವಲ್ಪ ಕಡಿಮೆ ಆದಮೇಲೆ ನಾವು ಹಳೆ ಮನೆಗೆ ಬಂದು ಸ್ವಲ್ಪ ಇನ್ನೂ ಸ್ವಲ್ಪ ಐಟಮ್ಸ್ ಇತ್ತಲ್ವ, ಸ್ವಲ್ಪ ಮನೆಯೆಲ್ಲ ಕ್ಲೀನ್ ಮಾಡಿ ಅದಕ್ಕೆ ಹಾಕ್ಬಿಟ್ಟು ಹೋದರೆ ಕ್ಲೀನ್ ಮಾಡೋರ್ಗೂ ಸ್ವಲ್ಪ ಹೆಲ್ಪ್ ಆಗುತ್ತೆ ಅಂದ್ಬಿಟ್ಟು. ಇನ್ನು ಅದು ಹೇಳಿದೆ ಅಲ್ವಾ ಮನೆ ಸ್ವಲ್ಪ ಚಿಕ್ಕದು ಅಂತ, ಅದಕ್ಕೆ ನಾವು ಮಂಚ ಎಲ್ಲ ತೊಗೊಂಡು ಹೋಗ್ತಾ ಇರಲಿಲ್ಲ, ಇಲ್ಲೇ ಬಿಟ್ಟಿದ್ದೆ. ಯಾಕೆಂದರೆ ಅದು ಮಂಚ ಒಂದು ಕಡೆ ಸೈಡ್ ಸ್ವಲ್ಪ ಡ್ಯಾಮೇಜ್ ಆಗಿತ್ತು. ಹಾಗಾಗಿ ಅದು ಮನೆ ಪೇಂಟಿಂಗ್ ಮಾಡೋರು ಹೇಳಿದ್ದು ಅಲ್ವಾ, ಅವ್ರು ನಾವೇ ತೊಗೊಂಡು ಹೋಗ್ತೀನಿ ಬಿಡಿ ಅಣ್ಣ ಅಂತ ಅಂದರು. ಸರಿ ಆಯಿತು, ಏನು ನಿಮಗೆ ತಗೋಗಿ ಅಂತ ಅಂದು. ಅದೆಲ್ಲ ಆದಮೇಲೆ ನಾವು ಅಲ್ಲೆಲ್ಲ ಸಾಮಾನು ತೊಗೊಂಡು ಇಲ್ಲಿಗೆ ಬಂದು ಅಷ್ಟರಲ್ಲಿ ಮಳೆ ಜೋರಾಗಿ ಬಂದು ಈ ಥರ ನಮ್ಮ ಏರಿಯಾದಲ್ಲಿ ನೀರು ಹೋಗ್ತಾಯಿತ್ತು. ಸೊ ನನ್ನ ಕಡೆಯಿಂದ ಬಾಡಿಗೆ ಮನೆ ಇರೋದಾಗಲಿ ಲೀಜಿಗೆ ಹೋಗೋರ್ಗೆ ಏನಪ್ಪ ಒಂದು ಸಜೆಷನ್ ಅಂದರೆ, ತುಂಬ ಐಟಮ್ಸ್ ಮಾಡ್ಕೊಳಕ್ಕೆ ಹೋಗ್ಬೇಡಿ. ನಂತರ ನನ್ನ ಎಕ್ಸ್ಪೀರಿಯೆನ್ಸ್ ನಾನು ನಿಮ್ಗೆ ಹೇಳ್ತಾ ಇರೋದಷ್ಟೇ, ನಿಮ್ಮ ಹತ್ರ ಶೇರ್ ಮಾಡ್ಕೋತಾ ಇದ್ದೀನಿ. ಯಾಕೆಂದರೆ ಇದು ನಮ್ಮದು ಓನ್ ಹೌಸ್ ಅಲ್ಲ, ನಾವು ರೆಂಟೆಡ್ಗೆ ಆಗಿರಲಿ ಲೀಜ್ಗೆ ಆಗಿರಲಿ ಹೋಗಬೇಕಾದ್ರೆ ತುಂಬ ಅಂದರೆ ತುಂಬ ಕಷ್ಟ ಆಗುತ್ತೆ, ತುಂಬ ಸಫರ್ ಮಾಡಬೇಕಾಗುತ್ತೆ. ಹಾಗಾಗಿ ಸ್ವಲ್ಪ ಕಡಿಮೆಯಷ್ಟು ಮಾಡಿಕೊಂಡ್ರೆ ಸಾಮಾನು ಐಟಮ್ಸ್ ನಮಗೆ ಒಳ್ಳೆಯದು. ಸೊ ನನ್ನ ಸಜೆಷನ್ ಇದಾಗಿತ್ತು. ನಮ್ಮ ಈ ವಿಡಿಯೋ ನೋಡಿ ನಿಮಗೆ ಹೇಗೆ ಅನ್ನಿಸ್ತು, ಸ್ವಲ್ಪ ನಿಮ್ಮ ಕಡೆಯಿಂದ ಏನಾದರೂ ಸಜೆಷನ್ ಇದ್ದರೆ ಕೊಡಿ. ನನ್ನ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ನನ್ನ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ. ಐಟಮ್ಸ್ ಎಲ್ಲ ಜೋಡಿಸ್ಬೇಕು. ಇದು ಇವತ್ತಿನ ನನ್ನ ವಿಡಿಯೋ ಆಗಿತ್ತು. Thanks for watching and subscribe ಮಾಡೋದು ಮರಿಬೇಡಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. Thanks for watching. Bye bye friends.